ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to my channel Lakshmi Baramma. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಆಸ್ಪತ್ರೆಯಲ್ಲಿ ನಾಟಕ ಮಾಡಿಸಬೇಕು ಅಂತ ಹೇಳಿ ತಯಾರಿ ಮಾಡಿಕೊಳ್ಳುತ್ತಾ ಇರುತ್ತಾರೆ. ಲಕ್ಷ್ಮಿ ಸೀತನ ಪಾತ್ರ ಮಾಡಿದರೆ ವೈಷ್ಣವ್ ರಾಮನ ಪಾತ್ರ ಮಾಡುತ್ತಾ ಇರುತ್ತಾರೆ. ಕಾವೇರಿ ಇಲ್ಲ, ಇವಳನ್ನು ಹೇಗಾದರೂ ಮಾಡಿ ನಾನು ಮುಗಿಸಲೇಬೇಕು ಅನ್ನುವ ಪಣ ತೊಟ್ಟಿರುತ್ತಾಳೆ. ಹಾಗಾಗಿ ಏನು ಮಾಡೋದು ಅಂತ ಯೋಚನೆ ಮಾಡುತ್ತಾ ಇರಬೇಕಾದರೆ ಲಕ್ಷ್ಮಿ ನಾಟಕ ಮಾಡುತ್ತಾ ಇರುತ್ತಾಳೆ. ಆಗ ಅವಳ ಗೊಂಬೆ ಕಾಣದೇ ಇರುವಾಗ ಎಲ್ಲ ಕಡೆ ಹುಡುಕಿದರೂ ಅವಳ ಗೊಂಬೆ ಸಿಗುವುದಿಲ್ಲ. ಕೊನೆಯಲ್ಲಿ ನಾಟಕ ಇನ್ನೇನು ಮುಗಿದು ರಾಮ್ ರಾವಣ ದಹನ ಮಾಡಬೇಕು ಅಂತ ಹೇಳಿ ವೈಷ್ಣವ್ ರಾವಣನಿಗೆ ಬೆಂಕಿ ಹಚ್ಚುತ್ತಾನೆ. ಬಿಲ್ಲು ಬಾಣದಿಂದ ಬೆಂಕಿ ಹಾಕಿದ ಮೇಲೆ ಕಾವೇರಿ ತಕ್ಷಣ ಪ್ಲ್ಯಾನ್ ಮಾಡಿ ಲಕ್ಷ್ಮಿ ಗೊಂಬೆಯನ್ನು ಅದರಲ್ಲಿ ಬಚ್ಚಿಡುತ್ತಾಳೆ. ಇದು ನಮ್ಮಕ್ಕ ಕೊಟ್ಟಿದ್ದ ನಮ್ಮಮ್ಮನ ನೆನಪು, ಇಲ್ಲ ಇದನ್ನು ನಾನು ಕಳೆದುಕೊಳ್ಳಬಾರದು ಅಂತ ಹೇಳಿ ಒಂದು ಕಡೆ ಬೇಜಾರಿನಿಂದ ಕುಳಿತಾಗ ಲಕ್ಷ್ಮಿಗೆ ಅವಳ ಗೊಂಬೆ, ರಾಣಿ ಗೊಂಬೆ ಕಾಣುತ್ತದೆ. ಆಗ ಇದನ್ನು ಹೇಗಾದರೂ ಮಾಡಿ ನಾನು ತರಲೇಬೇಕು ಅಂತ ಹೇಳಿ ಏನು ಯೋಚಿಸದೆ ಆ ರಾವಣನ ಬೊಂಬೆ ಹತ್ತಿರ ಹೋಗಿ ಅದನ್ನು ತೆಗೆದುಕೊಳ್ಳುತ್ತಾಳೆ. ಆಗ ತಕ್ಷಣ ಬೆಂಕಿ ಹಚ್ಚಿಕೊಳ್ಳುತ್ತದೆ. ಯಾರಾದರೂ ಕಾಪಾಡಿ ಕಾಪಾಡಿ ಅಂತ ಹೇಳಿ ಜೋರಾಗಿ ಕಿರುಚಿಕೊಳ್ಳುತ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಕಾವೇರಿಯ ಉದ್ದೇಶ ನೆರವೇರುತ್ತದ ಅಥವಾ ಲಕ್ಷ್ಮಿಯನ್ನು ಕಾಪಾಡಲು ಸಾಧ್ಯ ಆಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋಗಳನ್ನು ಪೂರ್ತಿ ನೋಡಿ. ನಿಮ್ಮೆಲ್ಲರ ಪ್ರೋತ್ಸಾಹ ಸದಾ ಅಗತ್ಯ. ಧನ್ಯವಾದಗಳು.